Welcome to wishful aduge mane.
Welcome to wishful aduge mane.
ಇವತ್ತು ಇಲ್ಲಿ ಹೂಕೋಸನ್ನ ತಗೊಂಡಿದ್ದೀನಿ. ನಾನು ಇದರಲ್ಲಿ ಸ್ವಲ್ಪ ಹೂಕೋಸನ್ನ ತಗೊತೀನಿ.
ಕಾಲಿಫ್ಲವರಿಂದ ತುಂಬ ಡಿಫ್ರೆಂಟು ಯುನಿಕ್ ರೆಸಿಪಿನ ಮಾಡ್ತಾ ಇರೋದು.
ನೋಡಿ, ಮೊದಲಿಗೆ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ನೋಡಿ, ಇವಾಗ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಮೊಸರು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಇಷ್ಟೆಲ್ಲ ಹಾಕೊಂಡಿದ ನಂತರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿರೋಟಿ ರವೆ, ಮೊಸರು ಎಲ್ಲನೂ ಗೋಧಿ ಹಿಟ್ಟಿನ ಜೊತೆ ಹೊಂದ್ಕೊಂಡಿದ್ರೆ ನಾವು ಮಾಡೋವಂಥ ಪೂರಿ ತುಂಬ ಫ್ಲಫಿಯಾಗಿ ಮತ್ತು ತುಂಬ ಚೆನ್ನಾಗಿ ಬರುತ್ತೆ ಆಶಾ. ಹಾಗಾಗಿ ಇದನ್ನು ನಾವು ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ಮತ್ತು ಹಿಟ್ಟನ್ನು ಒಂದು ಸ್ವಲ್ಪ ಗಟ್ಟಿಯಾಗಿಯೇ ನಾವು ಕಲಿಸ್ಬೇಕು. ಸೊ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡು ಬರೋಣ.
ನೋಡಿ, ಈ ಥರ ಕೈಯಲ್ಲಿ ಮಿದ್ದು ಮಿದ್ದು ಸ್ವಲ್ಪ ಕಲಿಸ್ಕೊಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದಿ ಕಲಿಸ್ಕೊಂಡಿದ್ದೀನಿ ನಾನು. ತೆಳುವೂ ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಇವಾಗ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೆಲ್ಲ ಆಶಾ, ಇದ್ರ ಒಳಗಡೆ ಏನು ಹಾಕೋತಾ ಇದೀಯಾ?
ಎರಡು ಏಲಕ್ಕಿ, ಚಕ್ಕೆ, ಲವಂಗ, ಜಾಯಿಕಾಯಿ, ಮತ್ತು ನಾವು ಫ್ಲವರ್ ಹಾಕೊಳ್ತೀವಲ್ಲ ಬಿರಿಯಾನಿಗೆಲ್ಲ, ಅದನ್ನೊಂದೆರಡು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ಒಂದು ಸ್ಪೂನ್ ಆಗುವಷ್ಟು ಗಸಗಸೆ, ಹಸಿಮೆಣಸಿನ್ಕಾಯಿ, ಖಾರ ನೋಡಿ ಹಾಕ್ಕೊಳ್ಳಿ. ಮತ್ತು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಒಂದು ಇಂಚಾಗುವಷ್ಟು ಶುಂಠಿ, ಬೆಳ್ಳುಳ್ಳಿ, ಒಂದು ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಅರ್ಧ ಇಡಿ ಆಗುವಷ್ಟು ಪುದೀನ.
ಈ ರೆಸಿಪಿ ನೀ ಎಲ್ಲಿ ಮತ್ತು ಯಾವಾಗ ತಿಂದಿದ್ದ ಆಶಾ? ನಿನಗೇನಾದರೂ ಜ್ಞಾಪಕ ಇದೆಯಾ?
ಇದು ನಮ್ಮ ಹಾಸ್ಟೆಲಲ್ಲಿ ನಮ್ಮ ಭಟ್ರು ಮಾಡ್ತಾಯಿದ್ರು, ತುಂಬಾ ಸೂಪರಾಗಿರ್ತಿತ್ತು. ನೋಡಿ, ಇದಕ್ಕೇ ನಾನು ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ತೆಂಗಿನಕಾಯಿ ತುರಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ.
ಇವಾಗ ಇಷ್ಟೆಲ್ಲ ಹಾಕೊಂಡ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಎಷ್ಟು ಸಣ್ಣ ನಮಗೆ ರುಬ್ಬೋಕ್ಕಾಗುತ್ತೆ ಅಷ್ಟು ಸಣ್ಣ ಈ ಥರ ನಾವು ರುಬ್ಕೊಂಡು ಬರಬೇಕು. ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಬೇಕು. ಎಣ್ಣೆ ಚೆನ್ನಾಗಿ ಕಾಯಬೇಕು. ನೋಡಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ.
ಈ ರೆಸಿಪಿಗೆ ಜೀರಿಗೆನ ಬಳಸಬಾರ್ದು. ಜೀರಿಗೆ ಹಾಕೊಳ್ಳೋದ್ರಿಂದ ಈ ಮಾಡುವಂಥ ರೆಸಿಪಿ ಇದ್ದು ಟೇಸ್ಟ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಇವಾಗ ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ. ಕರಿಬೇವನ್ನು ತುಂಬ ಚೆನ್ನಾಗಿ ಚಟಪಟ ಅನ್ನಬೇಕು.
ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗಿ ಕೆಂಪಾದರೆ ಸಾಕಾಗತ್ತೆ. ಈರುಳ್ಳಿನಲ್ಲಿ ಹಸಿ ವಾಸನೆ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ.
ನೋಡಿ, ಒಂದು ಬಿರಿಯಾನಿ ಎಲೆನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜೊತೆಗೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ.
ತರಕಾರಿಗಳು ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ ಆಶಾ? ಇವಾಗ ನೀ ಪಲಾವ್ ಎಲೆನೂ ಹಾಕೊಂಡೆಲ್ಲ, ಅದನ್ನು ಹುರ್ಕೋಬೇಕು ಏಕೆ?
ನಾವು ಮಸಾಲೆನ ಚೆನ್ನಾಗಿ ಫ್ರೈ ಮಾಡಿದಾಗ ಅದರ ರುಚಿ ಚೆನ್ನಾಗಾಗುತ್ತೆ. ನಾವು ಹಾಸ್ಟೆಲಲ್ಲಿ ನಮ್ಮ ಭಟ್ರು ಮಾಡೋವರೆಗೂ ವೆಯ್ಟ್ ಮಾಡ್ತಾ ಇರ್ತಿದ್ವಿ. ಪ್ರತಿ ಸಂಡೇ ಮಾಡ್ತಿದ್ರು. ಕಾಯ್ದ್ಬಿಟ್ಟು ಈ ಸಾಗುನ ತಿಂತಾಯಿದ್ವಿ.
ನೋಡಿ, ಇದು ಮಸಾಲೆ ಎಲ್ಲ ಇವಾಗ ಚೆನ್ನಾಗಿ ಹುರಿದಿದೆ, ಈರುಳ್ಳಿನೂ ಚೆನ್ನಾಗಿ ಹುರಿದಿದೆ. ಇವಾಗ ಇದ್ರ ಒಳಗಡೆ ಏನು ಹಾಕೋದು ಅಂತ ನೋಡೋಣ.
ನೋಡಿ, ಈ ಥರ ಈರುಳ್ಳಿ ಫ್ರೈ ಆದಮೇಲೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ದಪ್ಪ ಟೊಮೊಟೊನೇ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಈ ಥರ ಟೊಮೊಟೊ ಸಿಗಬಾರ್ದು ಅಂದರೆ ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೋದು. ನೋಡಿ, ಟೊಮೊಟೊ ಕೂಡ ಸಾಫ್ಟ್ ಆಗೋ ತನಕ ನಾವು ಫ್ರೈ ಮಾಡ್ಕೊಂಡು ಬರೋಣ. ನೋಡಿ, ಟೊಮೊಟೊ ಕೂಡ ಸಾಫ್ಟ್ ಆಗಿದೆ. ನಾವು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ.
ನೋಡಿ, ತುಂಬ ಹೆಲ್ದಿ ರೆಸಿಪಿ, ತುಂಬ ಚೆನ್ನಾಗಿರೋ ರೆಸಿಪಿ. ಯಾಕಂದರೆ ಇವಾಗ ನಾವು ಇದ್ರೊಳಗಡೆ ಎಲ್ಲ ಥರ ತರಕಾರಿ ಹಾಕಿ ಈ ರೆಸಿಪಿನ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ಲಂಚ್ ಬಾಕ್ಸಕ್ಕೂ ಕೂಡ ತುಂಬ ಸಖತ್ತಾಗಿರುತ್ತೆ. ಇವಾಗ ನೆಕ್ಸ್ಟ್ ಇದ್ರೊಳಗಡೆ ಏನು ಹಾಕೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಟೊಮೊಟೊ ಫ್ರೈ ಆದಮೇಲೆ ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ, ಆ ಗ್ರೇವಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಪುದೀನ, ಹಸಿಮೆಣಸಿನ್ಕಾಯಿ, ಚಕ್ಕೆ ಲವಂಗ ಎಲ್ಲ ರುಬ್ಕೊಂಬಂದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ಬಂದು ಸೇರಿಸ್ಕೊಬೇಕು. ನೋಡಿ, ಅದೇ ಮಿಕ್ಸಿ ಜಾರಿಗೆ ನೀರು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಮಸಾಲ ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ.
ಇವಾಗ ಫ್ಲೇಮನ್ನು ಆಶಾ, ಯಾವ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಕುದಿಸ್ಬೇಕು, ಎಷ್ಟೊತ್ತು ಕುದಿಸ್ಬೇಕು ಇದನ್ನು?
ನಾವೀಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಸಾಲ ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡ್ಕೊಬೇಕು. ಈ ಮಸಾಲೆನಲ್ಲಿ ಮೇಲ್ಗಡೆ ಎಣ್ಣೆ ತೇಲೋ ತನಕ ನಾವು ಫ್ರೈ ಮಾಡ್ಕೊಂಡಾಗ ರುಚಿ ತುಂಬ ಅದ್ಭುತವಾಗಿರುತ್ತೆ.
ಹ್ಞೂ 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 ಹ್ಞೂ
ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ಇವಾಗ ಹಸಿ ವಾಸನೆ ಎಲ್ಲ ಹೋಗಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಬಿಡ್ತಾ ಇದೆ. ಈ ಟೈಮಲ್ಲಿ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನೂ ಸೇರಿಸ್ಕೊಳ್ಳೋಣ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ಅಂತ. ಇವಾಗ ನೀಟಾಗಿ ಕೈ ಆಡಿಸ್ಕೊಬೇಕು ನಾವು. ಈ ಧನಿಯಾ ಪುಡಿನೂ ಸ್ವಲ್ಪ ಬೇಯಬೇಕು ಈ ಮಸಾಲ ಒಳಗಡೆ.
ಇದು ಇವಾಗ ಚೆನ್ನಾಗಿ ಕುದ್ದಿದೆ ಅಲ್ಲ ಆಶಾ ಮಸಾಲೆ. ಇವಾಗ ಇದ್ರ ಒಳಗಡೆ ನಾವು ಯಾವ ಥರ ತರಕಾರಿನ ಹಾಕೋಬೇಕು? ಯಾಕಂದರೆ ಎಲ್ಲ ತರಕಾರಿ ಹಾಕಿದರೆ ತುಂಬ ಹೆಲ್ದಿಯಾಗಿರುತ್ತಲ್ಲ. ನೀನೇನು ಹಾಕ್ತಾ ಇದೀಯಾ?
ಇವಾಗ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಬೀನ್ಸು, ಸಣ್ಣದಾಗಿ ಕಟ್ ಮಾಡಿರೋಂಥ ಆಲೂಗಡ್ಡೆ,
ತರಕಾರಿಗಳನ್ನ ಹಾಕಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ತರಕಾರಿಗಳನ್ನೇ ಹಾಕೋಬೇಕು. ಮತ್ತು ಆದಷ್ಟು ಫ್ರೆಶ್ ತರಕಾರಿಗಳನ್ನೇ ನಾವಿಲ್ಲಿ ಬಳಸ್ತಾ ಇರೋದು, ನೀವು ಫ್ರೋಝನ್ ಬಳಸಬೇಡಿ.
ಹಾಗೆಯೇ ಹೂಕೋಸು ಇತ್ತಲ್ಲ ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಹಾಕೊಂಬಂದಿದ್ದೆ, ಉಪ್ಪಾಕಿ. ಅದರಲ್ಲಿ ಯಾವುದೇ ಹುಳ ಇದ್ದರೂ ಹೋಗಿರುತ್ತೆ. ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ.
ಹಾಗೆಯೇ ಕ್ಯಾರೆಟ್ ಕೂಡ ಸೇರಿಸ್ಕೊಂಡಿದ್ದೀನಿ.
ಅಬ್ಬಬ್ಬ, ಏನು ಹೆಲ್ದಿ ರೆಸಿಪಿ ಮಾಡ್ತಾ ಇದೀಯ ಆಶಾ, ಎಷ್ಟೆಲ್ಲ ತರಕಾರಿ ಬೀಳ್ತಾ ಇದೆ. ಇನ್ನೂ ತರಕಾರಿಗಳು ಹಾಕಬೇಕಾ ಇದಕ್ಕೆ? ಓ, ಬಟಾಣಿ ಕೂಡ ತಗೊಂಡಿದ್ದಾಳೆ.
ನೋಡಿ, ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ಜಾಸ್ತಿನೇ ಸೇರಿಸ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಇಷ್ಟು ತರಕಾರಿ ಹಾಕ್ಕೊಂಡು ನೀಟಾಗಿ ಕೈ ಆಡಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಇನ್ನೂ ತರಕಾರಿ ಯಾವುದಾದ್ರೂ ಇಷ್ಟ ಇದ್ದರೆ ಅದನ್ನು ಕೂಡ ಸೇರಿಸ್ಕೊಬೋದು. ಈಗಲೇ ಘಮ ಘಮ ಅಂತ ಇದೆ.
ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ. ಆ ಫ್ಲೇವರು, ಆ ತರಕಾರಿ ನೋಡಿದರೆ ಬಾಯಲ್ಲಿ ನೀರು ಬರ್ತಾ ಇದೆ.
ನೋಡಿ, ನೀಟಾಗಿ ಕೈ ಆಡ್ಕೊಬೇಕು ಈ ಥರ. ನಾವು ತರಕಾರಿ ಎಲ್ಲ ಕೈ ಆಡ್ಸಾದ್ಮೇಲೆ ಒಂದು ದೊಡ್ಡ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ತೀರಾ ತೆಳು ಬೇಕಂದರೆ ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಬೋದು. ನೋಡಿ, ಒಂದ್ಸರಿ ಈ ಥರ ಕೈ ಆಡಿಸ್ಕೊಂಡಾಗ ನಮ್ಗೆ ಹದ ಗೊತ್ತಾಗತ್ತೆ. ಆ ಹದ ನೋಡಿ ನಾವು ನೀರನ್ನು ಹಾಕೊಬೇಕು. ನೋಡಿ, ತರಕಾರಿ ಬೇಯಕ್ಕೆ ಇನ್ನು ಸ್ವಲ್ಪ ನೀರು ಬೇಕಾಗತ್ತೆ. ನೋಡಿ, ಒಂದು ಅರ್ಧ ಗ್ಲಾಸ್ ಅಷ್ಟು ಆಗೋಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ.
ನಾವು ಇಲ್ಲಿ ತಣ್ಣೀರನ್ನೇ ಬಳಸಿರೋದು. ನೀವು ಅರ್ಜೆಂಟಲ್ಲಿ ಇದ್ದೀರಾ ಅಂದರೆ ಒಂದು ಸ್ವಲ್ಪ ಬಿಸಿ ನೀರನ್ನು ಬಳಸ್ಬೋದು. ಅದರಿಂದ ವಿಸಲ್ ತುಂಬ ಕರೆಕ್ಟಾಗಿ ಬೇಗ ಬರುತ್ತೆ.
ನೀವು ಈ ಟೈಮಲ್ಲಿ ರುಚಿ ನೋಡಿ ಉಪ್ಪನ್ನು ಕೂಡ ಸೇರಿಸ್ಕೊಬೋದು. ನಾವು ಆವಾಗಲೇ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ವಲ್ವ, ಇವಾಗ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂಗೆ ಇಷ್ಟು ಉಪ್ಪು ಸಾಕಾಗುತ್ತೆ. ರುಚಿಗೆ ಅನುಗುಣವಾಗಿ ಉಪ್ಪನ್ನು ಸೇರಿಸ್ಕೋಬೇಕು. ನೋಡಿ, ಈ ಥರ ಕೈ ಆಡಿಸಿ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಂಡು ಒಂದು ಎರಡರಿಂದ ಮೂರು ವಿಸಲ್ನ ಕೂಗಿಸ್ಕೊಂಡು ಬರೋಣ. ಅಷ್ಟರೊಳಗೆ ನಾವು ಗೋಧಿ ಹಿಟ್ಟು ಕಲಸಿಟ್ವಲ್ಲ, ಅದರಲ್ಲಿ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾವು ಕಲಸಿಟ್ಕೊಂಡಿದ್ವಲ್ಲ ಆ ಗೋಧಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ನೋಡಿ, ಮತ್ತೊಂದು ಸರಿ ಈ ಥರ ಕೈಯಿಂದ ನಾದ್ಕೊಳ್ಳೋಣ. ಇವಾಗ ಇದರಲ್ಲಿ ನಾವು ಪೂರಿ ಮಾಡ್ತೀವಲ್ಲ, ಆ ಗಾತ್ರದಲ್ಲಿ ನಾವು ಉಂಡೆಗಳನ್ನಾಗಿ ಮಾಡ್ಕೊಬೇಕು. ನೋಡಿ, ಇಷ್ಟು ಸಾಕಾಗತ್ತೆ. ನೋಡಿ, ಈ ಥರ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ಜಾಸ್ತಿ ಹಿಟ್ಟು ಕೂಡ ಸೇರಿಸ್ಕೊಬಾರ್ದು. ನೋಡಿ, ಈ ಥರ ಲೈಟಾಗಿ ಜಾಸ್ತಿ ಪ್ರೆಸ್ ಮಾಡ್ದಲೇ ನಾವು ಪೂರಿನ ಲಟ್ಟಿಸ್ಕೊಬೇಕು. ನೋಡಿ, ಒಂದು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಬಾಣಲಿಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟರೊಳಗೆ ಸಾಗುದು ವಿಸಲ್ ಆಗುತ್ತೆ. ನಾವು ಎರಡೂ ರೆಸಿಪಿನ ನಾವು ಒಂದೇ ಸರಿ ಮಾಡ್ಕೊಬೋದು, ಬೇಗನೆ ಮಾಡ್ಕೊಬೋದು. ಈಗ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಬೇಕು. ನೋಡಿ, ಇವಾಗ ದೊಡ್ಡದಾಗಿ ಲಟ್ಟಿಸ್ಕೊಂಡ್ವಲ್ಲ ಆ ಪೂರಿನ ಹಾಕ್ಕೊಳ್ತಾ ಇದ್ದೀನಿ.
ಸೊ ನೋಡಿ, ಎಣ್ಣೆ ತುಂಬ ಚೆನ್ನಾಗಿ ಕಾಯ್ದಿರಬೇಕು. ಎಣ್ಣೆ ತುಂಬ ಚೆನ್ನಾಗಿ ಕಾಯ್ದಾಗ ನಾವು ಪೂರಿ ಹಾಕಿದರೆ ಇಮಿಡಿಯೇಟಾಗಿ ಪೂರಿ ಈ ಥರ ಊದ್ಕೊಂಡು ಬರುತ್ತೆ. ನೀವು ಎಣ್ಣೆ ಕಾಯಿಸಿಲ್ಲ ಅಂದರೆ ಪೂರಿ ಹಿಟ್ಟು ಚೆನ್ನಾಗಿ ಊದಲ್ಲ. ಸೊ ಹಿಟ್ಟನ್ನು ಕೂಡ ನೀವು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಲ್ಲಿನೇ ಕಲಿಸ್ಬೇಕು. ಒಂದು ಸರ್ತಿ ಪೂರಿ ಉಬ್ಬಿದ್ರೆ ಇಮಿಡಿಯೇಟಾಗಿ ನಾವು ಅದನ್ನು ಟರ್ನ್ ಮಾಡ್ಕೋಬೇಕು. ಸೊ ನೋಡಿ, ಕಲರು ಟೆಕ್ಸ್ಚರು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನೀವು ಈ ಥರ ಪೂರಿ ಮಾಡಿ ಒಂದು ಅರ್ಧ ಗಂಟೆ ಇಟ್ಟಿದ್ರು ಇಷ್ಟೇ ಸಾಫ್ಟಾಗಿ ಮತ್ತು ಇಷ್ಟೇ ಫ್ಲಫಿಯಾಗಿ ನಮ್ಮ ಪೂರಿ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದ್ರ ಒಳಗಡೆ ನಾವು ಮೊಸರು ಮತ್ತು ಚಿರೋಟಿ ರವೆನ ಹಾಕೊಂಡಿರೋದು.
ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿದೆ ಅಲ್ಲ. ಎಲ್ಲ ಪೂರಿನೂ ಇದೇ ಥರ ಮಾಡ್ಕೊಂಡು ಬರೋಣ.
ಸೊ ನೋಡಿ, ಗೋಧಿ ಹಿಟ್ಟಿಂದ ಚಪಾತಿ ಪರಾಟ ತಿಂದು ಬೇಜಾರಾಗಿದ್ದರೆ ಈ ಥರ ನಾವು ಇನ್ಸ್ಟಂಟಾಗಿ ಒಂದು ಕಡೆ ನಮ್ಮದು ಸಾಗು ಆಗೋ ತನಕ ಈ ಕಡೆ ಪುರಿನೂ ರೆಡಿ ಆಗುತ್ತೆ. ಮಕ್ಕಳಿಗೆ ಸ್ಕೂಲಿಂದ ಬಂದಾಗ ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ, ಲಂಚ್ ಬಾಕ್ಸಕ್ಕೆ ಯಾವಾಗ ಬೇಕು ಅವಾಗ ನಾವು ಈ ಥರ ನಮ್ಮದು ಒಂದು ಅಡುಗೆನ ಮಾಡಿ ನಾವು ಮಕ್ಳಿಗೆ ಕೊಟ್ಟರೆ ಅವರು ಖುಷಿಯಾಗಿ ತಿಂತಾರೆ. ಮನೆಯಲ್ಲಿ ಮಾಡಿರುವಂಥ ಅಡುಗೆ ಎಲ್ಲ ಹೆಲ್ದಿನೇ ಇರುತ್ತೆ.
ನೋಡಿ, ಇವಾಗ ವಿಸಲ್ ಆಗಿ ವಿಸಲ್ ಕೂಡ ತಣ್ಣಗಾಗಿದೆ. ನೋಡಿ
ವಾವ್, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಘಮ ಅಂತೂ ಬಾಯಲ್ಲಿ ನೀರು ಬರ್ತಾ ಇದೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದಲ್ವ. ನಾವು ಒಂದು ಸರಿ ಕೈ ಆಡಿಸ್ಕೊಳ್ಳೋಣ. ಕೈ ಆಡಿಸ್ಕೊಂಡು ಮತ್ತೆ ಒಂದು ಐದು ನಿಮಿಷ ಸ್ಟವ್ ಆನ್ ಮಾಡಿ ಕುದಿಸ್ಕೊಬೇಕು. ಕುದಿಯುವಾಗ ಸ್ವಲ್ಪ ಗರಂ ಮಸಾಲ, ಕೈಯಲ್ಲಿ ಕ್ರಷ್ ಮಾಡಿರೋ ಕಸೂರಿ ಮೇಥಿ ಇಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ಒಂದು ಐದು ನಿಮಿಷ ಕುದಿಸ್ಕೊಬೇಕು. ನೋಡಿ, ಸ್ವಲ್ಪ ನೀರು ಥರ ಇದೆಯಲ್ಲ, ಸ್ವಲ್ಪ ಗಟ್ಟಿ ಆಗೋ ತನಕ ನಾವು ಕುದಿಸ್ಕೊಳ್ಳೋಣ. ನೋಡಿ, ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಹದ ಬರೋ ತನಕ ನಾನು ಕುದಿಸ್ಕೊಂಡಿದ್ದೀನಿ. ಜಾಸ್ತಿ ತೆಳುನೂ ಇಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ. ನಮಗೆ ಪೂರಿಗೆ ಈ ಹದ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ರಲ್ಲ ಯಾವ ಥರ ಇದೆ ಅಂತ. ನೋಡಿ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಹೇಗೆ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಪ್ಲೇಟಿಗೆ ನಾವು ಮಾಡ್ಕೊಂಡಿರೋ ಪೂರಿನ ಸೇರಿಸ್ಕೊಳ್ಳೋಣ. ನೋಡಿ, ಪೂರಿ ಕಲರ್ ಕೂಡ ಎಷ್ಟು ಚೆನ್ನಾಗಿದೆ. ಹಾಗೆಯೇ ತರಕಾರಿ ಸಾಗು, ತರಕಾರಿ ಫ್ರೆಶ್ ಇದ್ದಾಗ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತದಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಪೂರಿ ಒಂದ್ಸರಿ ಸಾಗು ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಪೂರಿ ಕೂಡ ಎಷ್ಟು ಸಾಫ್ಟ್ ಇದೆ. ನೋಡಿ, ಈ ಥರ ತರಕಾರಿ ಚೆನ್ನಾಗಿದ್ದರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಮದುವೆ ಮನೇಲಿ ತಿಂದ ಟೇಸ್ಟೇ ಇರುತ್ತೆ. ಹ್ಞೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಮನೆಲ್ಲೂ ಒಂದು ಸರಿ ಮಾಡಲೇಬೇಕು, ಅಷ್ಟು ರುಚಿಯಾಗಿದೆ.
ಸೊ ನೋಡಿದ್ರೆಲ್ಲ ಪುರಿ ಮತ್ತು ಸಾಗು ಎರಡು ಒಂದೇ ಸರ್ತಿಗೆ ಯಾವ ಥರ ಮಾಡೋದು ಅಂತ ತುಂಬ ಸುಲಭವಾಗಿದೆ. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸಿಬಿಟ್ಟು ಇವತ್ತು ನಾವು ಪುರಿ ಮತ್ತು ಸಾಗು ಎರಡೂ ರೆಸಿಪಿ ತುಂಬ ಸುಲಭವಾಗಿ ಮಾಡಿದ್ದೀವಿ. ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Manege.
Thank you.
Thank you.